ಇಸ ನೋಡಿ ಜನರಿಗೆ ಎಷ್ಟೇ ಅಪವಾದಗಳು ಹುಚ್ಚಾಟವನ್ನ ಮಾತ್ರ ಬಿಡೋದಿಲ್ಲ ಎಷ್ಟೇ ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಉಕ್ಕಿ ಹರಿತಾ ಇದ್ದಂತಹ ಡ್ಯಾಮ್ ನೀರಲ್ಲಿ ಮರೆದಿದ್ದಾರೆ ಮೆರೆದಿದ್ದಾರೆ ಆಲಮಟ್ಟಿ ಡ್ಯಾಮ್ನ ಗೇಟ್ ಎದುರಿ ಮೀನುಗಾರಿಕೆ ಮಾಡಿದ ಆಲಮಟ್ಟಿ ಡ್ಯಾಮ್ ನಿಂದ ಅಪಾರ ಪ್ರಮಾಣದ ನೀರನ್ನ ರಿಲೀಸ್ ಮಾಡಲಾಗಿದೆ ಆದರೂ ಕೂಡ ಅಪಾಯದ ಬಗ್ಗೆ ಮುನ್ನೆಚ್ಚರಿಕೆಗಳನ್ನು ಹೇಳ್ತಾ ಇದ್ರು ಕೂಡ ಜನಮತ ಎಚ್ಚೆತ್ತುಕೊಳ್ತಾ ಇದ್ದರು ಅಂತಹ ಅಪಾಯದ ಮಟ್ಟದ ನೀರಲ್ಲಿ ಫಿಶಿಂಗ್ ಮಾಡಿದ್ದಾರೆ ಇಪ್ಪತ್ತಾರು ಕ್ರಸ್ಟ್ ಗೇಟ್ಗಳ ಮೂಲಕವಾಗಿ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ನೀರನ್ನು ರಿಲೀಸ್ ಮಾಡಲಾಗಿದೆ ಕೆಪ್ಪವನ್ನು ಹಾಕಿ ಈ ರೀತಿಯಾಗಿ ಕುಂಬತನವನ್ನು ಮೆರೆದಿದ್ದ ಹುಚ್ಚಾಟಕ್ಕೆ ಮುಂದಾಗಿದ್ದಾರೆ ಪ್ರಾಣದ ಹಂಗನ್ನು ತೊರೆದು ಡ್ಯಾಮ್ ಗೇಟ್ ಪಕ್ಕದಲ್ಲಿ ಮೀನುಗಾರಿಕೆಗೆ ಮುಂದಾಗಿರುವಂಥದ್ದು ಈಗಾಗಲೇ ಜಿಲ್ಲಾಡಳಿತ ಕೃಷ್ಣಾ ನದಿಗೆ ಯಾರೂ ಕೂಡ ಇಡಿಬಾರದು ಅಂತ ಎಚ್ಚರಿಕೆಗಳನ್ನ ನೀಡ್ತಾನೆ ಇದೆ ಗೇಟ್ ಮುಂಭಾಗದಲ್ಲಿನೇ ಕೆಪ್ಪದಲ್ಲಿ ಕುಳಿತು ಫಿಶಿಂಗ್ ಮಾಡ್ತಾ ಇರುವಂತಹ ದೃಶ್ಯ ಇದು ಎಷ್ಟೇ ಎಚ್ಚರಿಕೆಗಳನ್ನ ನೀಡ್ತಾ ಇದ್ದರೂ ಕೂಡ ಸೂಚನೆಗಳನ್ನ ಹೊರಡಿಸ್ತಾ ಇದ್ರು ಕೂಡ ಜನರ ಹುಚ್ಚಾಟಕ್ಕೆ ಮಾತ್ರ ಬ್ರೇಕ್ ಬೀಳ್ತಾ ಇಲ್ಲ ಕೃಷ್ಣಾ ನದಿಯಲ್ಲಿ ಈ ರೀತಿಯಾದಂತಹ ಜನರ ಹುಚ್ಚಾಟ ಅಪಾಯದ ನಡುವೆ ಸಹ ಡೇಂಜರಸ್ ಆಗಿ ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ ನಿರೀಕ್ಷೆಗೂ ಮೀರಿ ಆಲಮಟ್ಟಿ ಡ್ಯಾಮ್ಗೆ ನೀರು ಹರಿದುಕೊಂಡು ಬರ್ತಾ ಇದೆ ಆದರೆ ಆಲಮಟ್ಟಿ ಡ್ಯಾಮ್ನ ಎದುರುಗಡೆ ಯಾವ ಭಾಗದಲ್ಲಿ ಹೊರಹರಿವಿನ ನೀರು ಹೊರಟಿದೆ ಅದೇ ಭಾಗದಲ್ಲಿ ಡೇಂಜರಸ್ ರೀತಿಯಲ್ಲಿ ಏನಂತಾರೆ ಇಲ್ಲಿ ಮೀನುಗಾರಿಕೆಯನ್ನು ಮಾಡಲಾಗಿದೆ ದೃಶ್ಯಾವಳಿ ತೋರಿಸ್ತೀನಿ ನೋಡಿ ನೇರವಾಗಿ ತೋರಿಸ್ತಾ ಇದ್ದಾರೆ ನಮ್ಮ ಕ್ಯಾಮ್ರಾಮನ್ ಅವರು ಅಲ್ಲಿ ಯಾವ ರೀತಿಯಾಗಿ ಡೇಂಜರಸ್ ರೀತಿಯಲ್ಲಿ ಒಂದು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಅನ್ನುವಂಥದ್ದು ಅದೇ ಇಲ್ಲಿ ಈಗಾಗಲೇ ಒಂದು ಲಕ್ಷ ಐವತ್ತು ಸಾವಿರ ನಷ್ಟು ಹೊರಹರಿವಿದೆ ಸಾಕಷ್ಟು ನೀರಲ್ಲಿ ಹರಿವಿದೆ ಮತ್ತೊಂದು ಕಡೆಗೆ ಅಪಾಯದ ಮಟ್ಟ ಮೀರಿ ಇಲ್ಲಿ ನದಿ ಹರಿತಾ ಇದೆ ಆದ್ರೆ ಇಲ್ಲಿ ನಾವು ನೋಡ್ತಾ ಇದೀವಿ ಜಲಾಡದ ಸ್ವತಃ ಈಗಾಗಲೇ ಹೇಳಿದೆ ನದಿ ಪಾತ್ರಕ್ಕೆ ಜಾನುವಾರುಗಳನ್ನು ತೆಗೆದುಕೊಂಡು ಜನ ಹೋಗಬಾರ್ದು ನದಿ ಪಾತ್ರಗಳಲ್ಲಿ ಸ್ನಾನ ಅದು ಇದು ಅಂತ ಹೇಳಿ ಹೋಗ್ಬಾರ್ದು ಅಂತ ಹೇಳಿ ಈಗಾಗಲೇ ಒಂದು ಕಟ್ಟಪಣೆಯನ್ನ ಜಿಲ್ಲಾಡಳಿತ ಹೊರಡಿಸಿದೆ ಆದ್ರೆ ಇದರ ನಡುವೆ ಸಹ ಡ್ಯಾಮ್ನ ಎದುರೇಳಿ ನೋಡಿ ಎಡಭಾಗದಲ್ಲಿ ಕಡೆಗೆ ಡ್ಯಾಮ್ ಇದೆ ಒಂದು ಕಡೆಗೆ ಡ್ಯಾಮ ನೋಡ್ಬೋದು ಆ ಡ್ಯಾಮ್ನ ಎದುರುಗಡೆ ಎಲ್ಲಿ ಹೊರಹರಿವು ಇದೆಯೋ ಅದೇ ಭಾಗದಲ್ಲಿ ಏನಂತಂದರೆ ಇಲ್ಲಿ ಮೀನು ಒಂದು ಮೀನುಗಾರರು ಡೇಂಜರಸ್ ಆಗಿ ಏನಂತಂದ್ರೆ ಇಲ್ಲಿ ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಬಲೆಗಳನ್ನು ಹಾಕ್ತಾರೆ ಆ ಬಲೆಗಳನ್ನು ಹಾಕಿ ಏನಂತಂದ್ರೆ ಇಲ್ಲಿ ಮೀನು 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 ಹಿಡತಕ್ಕಂಥ ಒಂದು ಕೆಲಸವನ್ನು ಮಾಡಿದರೆ ಡ್ಯಾಮ್ ಅಧಿಕಾರಿಗಳು ಇದೆಲ್ಲದಕ್ಕೂ ಕೂಡ ಏನಂತಂದ್ರೆ ನಿರ್ಬಂಧನವನ್ನು ಹೇರಬೇಕು ನಿರ್ಬಂಧನ ಹೇರಬೇಕಾಗತ್ತೆ ಯಾಕಂದ್ರೆ ಕೇಳಿ ಇಲ್ಲಿ ಸಾಕಷ್ಟು ವೇಗವಾಗಿ ಏನಂತಂದ್ರೆ ನೀರು ಹರಿದು ಹೋಗ್ತಾ ಇರೋದ್ರಿಂದಾಗಿ ಇಲ್ಲಿ ಸಾಕಷ್ಟು ಏನಂದರೆ ಪರಿಸ್ಥಿತಿ ಒಂದು ಸ್ವಲ್ಪ ಏನಂತಂದ್ರೆ ಡೇಂಜರಸ್ ರೀತಿಯಲ್ಲಿ ಇರುತ್ತೆ ಇಂಥ ಸಮಯದಲ್ಲಿ ಏನಂತಂದ್ರೆ ಈ ರೀತಿ ಮೀನುಗಾರಿಕೆ ಮಾಡುವಂಥದ್ದು ಸಾಕಷ್ಟು ಏನಂತಂದರೆ ಅಪಾಯಕರ ಅಪಾಯಕಾರಿಯಾಗಿರುತ್ತೆ ಇದನ್ನು ನಿರ್ಬಂಧಿಸಬೇಕಾದಂತ ಏನಂದರೆ ಡ್ಯಾಮ್ ಅಧಿಕಾರಿಗಳು ಏನಿದ್ದಾರೆ ಇಲ್ಲಿ ಏನಂತ ಸಾಕಷ್ಟು ನಿರ್ಲಕ್ಷ್ಯ ಇಲ್ಲಿ ನಿರ್ಲಕ್ಷ್ಯ ವಹಿಸಿರೋದು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು ನಾವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀವಿ ಸಾಕಷ್ಟು ಮೀನುಗಾರಿದರೆ ಒಂದು ಒಂದು ಐದರಿಂದ ಆರು ತೆಪ್ಪಗಳನ್ನ ತೆಗೆದುಕೊಂಡು ಅವು ಅವು ಸಹ ಏನಂತಂದ್ರೆ ಈ ಪ್ಲಾಸ್ಟಿಕ್ನ ತೆಪ್ಪುಗಳಿರ್ತವೆ ಕೆಲವೊಂದು ಬಾರಿ ಅವರೇ ರೆಡಿ ತೆಪ್ಪಗಳು ಇರ್ತವೆ ಅಂಥ ತೆಪ್ಪಗಳಲ್ಲಿ ಏನಂತಂದರೆ ಈ ರೀತಿ ರಭಸವಾಗಿ ಹರಿದು ಬರ್ತಕ್ಕಂಥ ನೀರಲ್ಲಿ ಏನಂತಂದರೆ ಅವರು ಮೀನುಗಾರಿಕೆಯನ್ನು ಮಾಡ್ತಾ ಇರುವಂತದ್ದು ಮತ್ತೊಂದು ಕಡೆ ಮೀನುಗಳನ್ನ ಹಿಡಿದು ಹಿಡಿದು ಹಿಡಿಯುವಂಥದ್ದು ನಾವು ಇಲ್ಲಿ ಕಾಣಬಹುದು ಈಗಾಗಲೇ ಜಿಲ್ಲಾಡಳಿತ ನದಿಯ ಪಾತ್ರಕ್ಕೆ ಹೋಗದಂತೆ ಜನರಿಗೆ ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಟ್ಟಿದೆ ಆಗಾಗ ತಹಶೀಲ್ದಾರ್ಗಳು ಬಂದು ಏನಂದರೆ ನದಿಯ ಪಾತ್ರಗಳಿಗೆ ಬಂದು ವಿಸಿಟನ್ನು ಕೊಡ್ತಾ ಇದ್ದಾರೆ ಆದರೆ ಇದರ ನಡುವೆ ಸಹ ಏನಂದರೆ ಡ್ಯಾಮ್ನ ಪಕ್ಕದಲ್ಲೇ ಡ್ಯಾಮ್ನಿಂದ ಒಂದು ಐವತ್ತು ಮೀಟರ್ ನೂರು ಮೀಟ್ರ್ ಅಂತರದಲ್ಲಿ ಇಲ್ಲಿ ಏನಂತಂದರೆ ಈ ರೀತಿಯಾಗಿ ಡೇಂಜರಸ್ ರೀತಿಯಲ್ಲಿ ಏನಂತಂದ್ರೆ ಮೀನುಗಾರಿಕೆ ನಡೀತಾ ಇರುವಂಥದ್ದು ಇದಕ್ಕೆ ಏನಂತಂದ್ರೆ ಅಧಿಕಾರಿಗಳ ಕಡಿವಾಣವನ್ನು ಹಾಕಬೇಕಾಗತ್ತೆ ಯಾಕಂತ ಕೇಳಿದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹ ಏನಂದರೆ ಪ್ರಾಣ ಹೋಗ್ತಕ್ಕಂಥ ಪರಿಸ್ಥಿತಿ ಇರುತ್ತೆ ಹೀಗಾಗಿರೋದ್ರೆ ಅಪಾಯ ಇರುತ್ತೆ ಪ್ರಾಣಕ್ಕೆ ಅಪಾಯ ಸಹ ಇರುತ್ತೆ ಹೀಗಾಗಿ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ಕೊಂಡು ಈ ಮೀನುಗಾರಿಕೆ ಏನೇ ಡ್ಯಾಮ್ನ ಪಕ್ಕದಲ್ಲಿ ಏನು ಮೀನುಗಾರಿಕೆ ನಡೀತಾ ಇದೆ ಹೊರಹರವು ಏನು ಜೋರಾಗಿದೆ ಆ ಭಾಗದಲ್ಲಿ ಏನೊಂದು ಮೀನುಗಾರಿಕೆ ನಡೀತಾ ಇದೆ ಅದಕ್ಕೆ ಒಂದು ಕಡಿವಾಣವನ್ನು ಹಾಕಬೇಕಾಗಿದೆ ವಿಜಯಪುರದ ಕೆಮ್ಮಣ್ಣಪ್ಪ ಜೊತೆಗೆ ಷಡಕ್ಷರಿ ಷಡಟ್ ಸುವರ್ಣ ನ್ಯೂಸ್ ಇದು ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್